ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮತ್ತೊಂದು ಐತಿಹಾಸಿಕ ಪ್ರಮಾದವನ್ನ ಸರಿಪಡಿಸುವ ನಿಟ್ಟಿನಲ್ಲಿ Modi ಬಿಗ್ ಸ್ಟೆಪ್, ಅದು ಕೂಡ ನಾರ್ತ್ ಈಸ್ಟ್ ಅಲ್ಲಿ. ನಮ್ಮ ಈಶಾನ್ಯ ಭಾರತದ ರಾಜ್ಯಗಳು ಅಂದ್ರೆ ಅದು ದೇಹದಲ್ಲಿದೆ, ಆದ್ರೆ ಹೃದಯಕ್ಕೆ ಹತ್ರ ಆಗಿಲ್ಲ ಅನ್ನೋ ರೀತಿ ಭಾರತದಲ್ಲಿ ನೆಗ್ಲೆಕ್ಟ್ ಆಗಿದ್ದಂತಹ ಒಂದು ಭಾಗ. ಆ ನಾರ್ತ್ ಈಸ್ಟ್ಗೆ ಸಂಬಂಧಪಟ್ಟಂತೆ, ಅಂದ್ರೆ ವಿಶೇಷವಾಗಿ ಮಣಿಪುರಕ್ಕೆ ಸಂಬಂಧಪಟ್ಟಂತೆ Modi ಅಮಿತ್ ಶಾ ವಿರುದ್ಧ ಬರ್ತಿರುವಂತಹ ಆರೋಪಗಳು ಅಷ್ಟಿಷ್ಟಲ್ಲ ಪ್ರತಿಪಕ್ಷಗಳಿಂದ. ಅಲ್ಲಿ ಗಲಭೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗಿರೋದು ಎಲ್ಲ ಎದುರಿಸ್ತಾ ಇದ್ದಾರಲ್ಲ. ಆದ್ರೆ ಅಸಲಿಗೆ ನಾರ್ತ್ ಈಸ್ಟ್ ಅಲ್ಲಿ ಏನ್ ಮಾಡೋದಿಕ್ಕೆ ಹೊರಟಿದ್ದಾರೆ Modi? ಅತಿ ದೊಡ್ಡ ಹೆಜ್ಜೆಯನ್ನ ಇರಿಸಿ ಆಗಿದೆ, ಮುಂದೆ ಮಾಡ್ತಾರೆ ಅಲ್ಲ, ಆಲ್ರೆಡಿ ಇರಿಸಿದ್ದಾಗಿದೆ. ಅದು ಕೂಡ ಅದಾನಿ ಅಂಬಾನಿ ಮೂಲಕ. ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಾಮಾನ್ಯವಾಗಿ ದೇಶದ ಇತಿಹಾಸವನ್ನು ಓದಿದಾಗ ನೀವು ಸುಮಾರು ಸಲ ಗಮನಿಸಿರಬಹುದು. ಮೊದಲನೇದಾಗ ಅದು ಸಿಕ್ಕಾಪಟ್ಟೆ ಅಂಡರ್ ಡೆವಲಪ್ಡು, ಅದನ್ನ ಮೇಲೆತ್ತೋದು ಅಂದ್ರೆ ಬೇರೆ ಕಡೆಯಿಂದ ತಗೊಂಡು ಹೋಗಿ ತಗೊಂಡು ಹೋಗಿ ಸುರಿಬೇಕು ಅನ್ನೋ ರೀತಿಯಲ್ಲಿ ಒಂದು ಮನೋಭಾವ. ಹಾಗೆ ಅಲ್ಲಿದ್ದಂಥ ಈ ಬಾರ್ಡರ್ ಇಶ್ಯೂಸು, ಮತ್ತೆ ಅಲ್ಲಿ ಡೆವಲಪ್ ಆಗ್ಬಿಟ್ರೆ ಆ ಅಲ್ಲಿ ಗುಡ್ಡಗಾಡು ಹಂಗೆ ಇರಬೇಕು ಆ ಪ್ರದೇಶ. ಆಗ ನಮ್ಮ ಶತ್ರು ರಾಷ್ಟ್ರಗಳು, China ಬಾರ್ಡರ್ ಅಲ್ವಾ ಅದು, ಅಟ್ಯಾಕ್ ಮಾಡೋದಕ್ಕೆಲ್ಲ ದಾರಿ ಆಗ್ಬಿಡುತ್ತೆ ಅಲ್ಲಿ ಡೆವಲಪ್ ಮಾಡಿದ್ರೆ, ಗುಡ್ಡಗಾಡು ಇದ್ರೆ ಬರೋದಕ್ಕಾಗಲ್ಲ ಅನ್ನುವಂಥ ಒಂದು ಕಲ್ಪನೆ. ಹಾಗಾಗಿ ಆ ಕಡೆ ಗಮನವನ್ನೇ ಹರಿಸೋದಕ್ಕಾಗ್ಲಿಲ್ಲ ಎಷ್ಟೋ ದಶಕಗಳವರೆಗೆ. ಅದು ಒಂದು ಸಣ್ಣ ಬೆಳಕಿನ ಕಿರಣವನ್ನು ನೋಡೋದಕ್ಕೆ ವಿಫಲ ಆಯ್ತು ನಾರ್ತ್ ಈಸ್ಟ್ ಅನ್ನುವಂಥ ವಿಶ್ಲೇಷಣೆ ಕಂಡು ಬರುತ್ತಲ್ವ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ನಾರ್ತ್ ಈಸ್ಟ್ ಮೇಲೆ ಎಷ್ಟು ಇನ್ವೆಸ್ಟ್ ಮಾಡಲಾಗಿದೆ ಅನ್ನೋದನ್ನ ನೋಡಿದ್ರೆ ಅರ್ಥ ಆಗುತ್ತೆ ಹೇಗೆ ಬದಲಾಗ್ತಾ ಬಂತು ನಾರ್ತ್ ಈಸ್ಟು. ಅಸಲಿಗೆ ಆ ಯಾರಿಗೂ ಬೇಡದ ಅತ್ಯಂತ ಕಡು ಬಡತನ, ಅಂಡರ್ ಡೆವಲಪ್ಡ್ ಏರಿಯಾದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ಇವತ್ತು ಯಾವ ರೀತಿ ಅದು ಗೇಟ್ ವೇ ಆಗಿದೆ. ಕಳೆದ ಹತ್ತು ಹನ್ನೆರಡು ಹನ್ನೊಂದು ವರ್ಷಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ, ಅಂದ್ರೆ Modi ಸರ್ಕಾರ ಬಂದ ಮೇಲೆ ನಾರ್ತ್ ಈಸ್ಟ್ ಮೇಲೆ ಆರು ಪಾಯಿಂಟ್ ಎರಡು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ ಅಂದ್ರೆ ನಂಬೋದಕ್ಕೆ ಕಷ್ಟ ಆಗ್ಬೋದು. ಆರು ಪಾಯಿಂಟ್ ಎರಡು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ. ಅಲ್ಲಿ ಏನೇನು ಆಗಿದೆ ಅನ್ನೋದರ ಒಂದು ಕ್ವಿಕ್ ಲುಕ್ ಕೊಡ್ತೀನಿ, ಆಮೇಲೆ ಅಲ್ಲಿ ಈಗ ಏನು ಮಾಡ್ತಿದ್ದಾರೆ ಅನ್ನೋದನ್ನ ನೋಡೋಣ. ಹದಿನಾರು ಸಾವಿರ ಕಿಲೋಮೀಟರ್ಸ್ ರೋಡ್ ಆಗಿರೋದು, ಎಂಟು ಸಾವಿರ ಕಿಲೋಮೀಟರ್ ರೋಡ್ ಇದ್ದಿದ್ದು ಹದಿನಾರು ಸಾವಿರ ಕಿಲೋಮೀಟರ್ ಆಗಿದೆ. ಅಂದ್ರೆ ಡಬಲ್ ಆಗಿದೆ ಕಳೆದ ಹತ್ತು ವರ್ಷಗಳಲ್ಲಿ. ಕೇವಲ ಹತ್ತು ವರ್ಷಗಳಲ್ಲಿ ಇದುವರೆಗೆ ಇಷ್ಟು ದಶಕಗಳಲ್ಲಿ ಕಂಡ ರೋಡ್ ಡಬಲ್ ಆಗಿದೆ ಅಲ್ಲಿ. ಮತ್ತು ಹದಿನೆಂಟು ಏರ್ಪೋರ್ಟ್ಗಳನ್ನು ಮಾಡಲಾಗಿದೆ. ಎಷ್ಟೋ ರೈಲ್ವೆ ಕನೆಕ್ಷನ್, ಆಮೇಲೆ ಡೀಟೇಲ್ ಆಗಿ ಅದನ್ನ ಹೇಳ್ತಾ ಹೋಗ್ತೀನಿ. Nirmala Sitharaman ಅವರೇ ಶೇರ್ ಮಾಡಿರೋ ಲಿಸ್ಟನ್ನು, ಯಾವ ಯಾವ ಮೊದಲುಗಳನ್ನ ನಾರ್ತ್ ಈಸ್ಟ್ಗೆ Modi ಕೊಟ್ಟಿದ್ದಾರೆ ಅಂತ. ಎಷ್ಟೋ ಕಡೆ ಟ್ರೈನ್ ನೋಡಿದ್ದೇ ಮೊದಲ ಬಾರಿಗೆ ನಾರ್ತ್ ಈಸ್ಟ್, ಅದೆಲ್ಲ ಆಯ್ತಲ್ವಾ, ಇಷ್ಟು ಡೆವಲಪ್ ಆಯ್ತಲ್ಲ. ಈಗ ಅಲ್ಲಿ ಏನ್ ಮಾಡೋಕ್ ಹೊರಟಿದ್ದಾರೆ, ನಾರ್ತ್ ಈಸ್ಟ್ ಅನ್ನ ಗೇಟ್ವೇ ಅನ್ನಾಗಿ ಕನ್ವರ್ಟ್ ಮಾಡಬೇಕು. ಟ್ರೇಡ್ ಅಂತ ಬಂದಾಗ ಅತ್ಯಂತ ಹಿಂದುಳಿದಿರುವ ಭಾಗ ಅಂತ ಕನ್ಸಿಡರ್ ಆಗುವಂತ ಈ ನಾರ್ತ್ ಈಸ್ಟ್ ಅನ್ನ ಸೌತ್ ಈಸ್ಟ್ ಏಷ್ಯಾದಲ್ಲಿಯೇ ಟ್ರೇಡ್ ಗೇಟ್ ವೇ ಆಗಿ ಪರಿವರ್ತಿಸೋದಿಕ್ಕೆ ಮಹಾ ಯಜ್ಞವೊಂದು ಶುರುವಾಗಿದೆ. ನಾರ್ತ್ ಈಸ್ಟ್ಗೆ ಸಂಬಂಧಪಟ್ಟಂತೆ ಲಕ್ಷ ಲಕ್ಷ ಕೋಟಿಯನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಿರೋದು ಈಗ Ambani, adani ಮತ್ತು vedanta group. ಯಾರ್ಯಾರು ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ ಮತ್ತು ಯಾವುದರ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ, ಆ ಭಾಗದ ಚಿತ್ರಣ ಕೆಲವು ವರ್ಷಗಳಲ್ಲಿ ಹೇಗೆ ಬದಲಾಗಲಿದೆ, ಯಾವುದು ಅತ್ಯಂತ ನಿರ್ಲಕ್ಷಿಸಲ್ಪಟ್ಟಿತ್ತು ಆ ಪ್ರದೇಶವೇ ಸೌತ್ ಈಸ್ಟ್ ಏಷ್ಯಾದ ಟ್ರೇಡ್ ಗೇಟ್ವೇ ಆಗತ್ತೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಯಾವ ರೀತಿ ದೂರದೃಷ್ಟಿತ್ವ ಬೇಕು ಯಾವುದನ್ನೇ ಸಾಧಿಸಬೇಕಾದ್ರೂ ಕೂಡ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಅಂಬಾನಿ ಒಟ್ಟು ಐದು ವರ್ಷಗಳ ಅವಧಿಯಲ್ಲಿ ಎಪ್ಪತ್ತೈದು ಸಾವಿರ ಕೋಟಿಯನ್ನ ಈ ಭಾಗದಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ಪರಿಸರ ನೇಚರ್ ಇರುವಂತ ಒಂದು ಒಳ್ಳೆ ಪ್ರದೇಶ ಇರುವಂತ ಏರಿಯಾ ಅಲ್ವಾ ಅದು. ಸೊ ಗ್ರೀನ್ ಎನರ್ಜಿ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅಲ್ಲಿ ಪರಿಸರಕ್ಕೂ ಹಾನಿ ಆಗದಂತೆ ಗ್ರೀನ್ ಎನರ್ಜಿ ಸೆಕ್ಟರ್ ಅಲ್ಲಿ ಜಿಯೋ ಫೈವ್ ಜಿ ಅಲ್ಲಿ ಕಂಪ್ಲೀಟ್ ಆಗಿ ನೆಟ್ವರ್ಕ್ ಸಿಗೋದ್ರಿಂದ ಆ ಭಾಗದ ಚಿತ್ರಣ ಬದಲಾಗುತ್ತೆ ಅನ್ನೋದೊಂದು. ಮತ್ತು ಅಗ್ರಿಕಲ್ಚರ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ಕ್ಯಾನ್ಸರ್ ಹಾಸ್ಪಿಟಲ್ಸು, ಒಲಿಂಪಿಕ್ ಸೆಂಟರ್ಸು, ಆ ಭಾಗದವರು ಕ್ರೀಡೆಯಲ್ಲಿ ಏನು ಟ್ರೈನಿಂಗೇ ಇಲ್ಲದೆ ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದು ಗೊತ್ತು. ಸೊ ಒಲಿಂಪಿಕ್ ಸೆಂಟರ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ಒಟ್ಟು ಎರಡೂವರೆ million direct indirect job Ambani ಈ ಎಪ್ಪತ್ತೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಇಂದ ಕ್ರಿಯೇಟ್ ಆಗುತ್ತೆ ನಾರ್ತ್ ಈಸ್ಟ್ ಅಲ್ಲಿ ಅನ್ನೋದು ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. ನಾವು ನೆನಪು ಮಾಡ್ಕೊಳ್ಬಹುದು, ಅಲ್ಲಿ ಕನೆಕ್ಟಿವಿಟಿ ಇಲ್ಲದ ಕಾರಣದಿಂದಾಗಿ ನೈನ್ಟೀನ್ ಸಿಕ್ಸ್ಟಿ ಟೂ ವಾರಲ್ಲಿ China ಅರುಣಾಚಲದ ಪ್ರದೇ ಅರುಣಾಚಲ ಪ್ರದೇಶದ ತನಕ ಒಳಗಡೆ ನುಸುಳು ಬರುತ್ತೆ ಅಂದ್ರೆ ನಮಗೆ ರೆಸ್ಪಾನ್ಸ್ ಸ್ಲೋ ಆಯ್ತು. ಅಲ್ಲಿ ಗುಡ್ಡಗಾಡು ಪ್ರದೇಶ, ನಮಗೆ ಸರಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಳ್ಳದ ಕಾರಣದಿಂದಾಗಿ ರೆಸ್ಪಾನ್ಸೇ ಸಮಸ್ಯೆ ಆಗಿಬಿಡ್ತು. China ಬಾರ್ಡರ್ ಅಲ್ಲಿ ಹೇಗೆ ಡೆವಲಪ್ ಮಾಡ್ಕೊಂಡಿದೆ ಅವ್ರ ಭಾಗದ ಏರಿಯಾವನ್ನ ಅಂದ್ರೆ, ನಾವು ಸುಮಾರು ದೇಶಗಳ ಜೊತೆಗೆ ಮ್ಯಾನ್ಮಾರ್ ಸೇರಿದಂತೆ China ಬೇರೆ ಬೇರೆ ದೇಶಗಳ ಜೊತೆ ಬಾರ್ಡರ್ ಶೇರ್ ಮಾಡ್ತೀವಿ. ಇಂಥ ತಪ್ಪು ಕಲ್ಪನೆ ಇತ್ತು ಅಂದ್ರೆ ಗುಡ್ಡಗಾಡು ಪ್ರದೇಶ ಡೆವಲಪ್ ಆಗದೇ ಇದ್ರೆ ಅಲ್ಲಿ ಅಟ್ಯಾಕ್ ಮಾಡಲ್ಲ, ಬರೋರು ಕಷ್ಟ ಆಗುತ್ತೆ, ಅಲ್ಲಿ ನುಸುಳ್ಕೊಂಡು ಬರೋದು ಕಷ್ಟ ಆಗುತ್ತೆ, ಹಂಗೆ ಇರಬೇಕು ಬಾರ್ಡರ್ ಏರಿಯಾಗಳು ಅನ್ನುವಂಥ ಕಲ್ಪನೆ ಇತ್ತು. ಆದ್ರೆ ಅಸಲಿಗೆ ಡೆವಲಪ್ ಮಾಡೋ ಮೂಲಕ ರೋಡು, ಬ್ರಿಡ್ಜಸ್ಸು ಮತ್ತು ಯಾವುದೇ ಸಮಯದಲ್ಲಿ ವಿಮಾನಗಳನ್ನ ಲ್ಯಾಂಡ್ ಮಾಡುವಂಥ ರನ್ವೇಗಳಿರ್ಬೇಕು, ಅಲ್ಲಿ ಬಹಳ ಇಂಪ್ರೂವ್ಡ್ ರನ್ವೇ ರನ್ವೇಗಳು ಬೇಕು, ಊರುಗಳಿಗೆ ಒಳ್ಳೆ ವ್ಯವಸ್ಥೆ ಕಲ್ಪಿಸ್ಬೇಕು. ಇಲ್ಲ ಅಂದ್ರೆ ಪಕ್ಕದ ದೇಶದವರು ಅವ್ರನ್ನ ಸೆಳ್ಕೊಳ್ಳೋಕೆ, ನೀವು ನಾವು ಕೊಡ್ತೀವಿ ಅಭಿವೃದ್ಧಿ ಮಾಡ್ತೀವಿ ಅಂತ ಮಾನಸಿಕವಾಗಿ ಅವ್ರನ್ನ ಸೆಳ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಅವ್ರಿಗೊಂದು ಸ್ಥೈರ್ಯ ತುಂಬಬೇಕು ಅಭಿವೃದ್ಧಿಯ ಮೂಲಕ, ಅವ್ರ ಜೀವನ ಮಟ್ಟವನ್ನು ಚೆನ್ನಾಗಿಟ್ಟಿರ್ಬೇಕು. ಇದೆಲ್ಲ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಜಮ್ಮು ಕಾಶ್ಮೀರದಲ್ಲಿರಲಿ ಅಥವಾ ಬೇರೆ ಎಲ್ಲೇ ಇರಲಿ, ಬಾರ್ಡರ್ ಶೇರ್ ಮಾಡುವಂತಹ ಪ್ರದೇಶಗಳಲ್ಲಿ ನಾವು ತೋರಿಸ್ಕೊಡ್ತಾ ಇದ್ದೀವಿ ಅನ್ನುವಂಥ ಆನ್ಸರನ್ನು ಜೈಶಂಕರ್ ಅವ್ರ ಹಿಂದೆ ಮಾಡಿದ್ ನೋಡಿದ್ವಿ ನಾವು. ಅದನ್ನೇ ಕೈಗೆತ್ತಿಕೊಂಡಿದ್ದು Modi ಸರ್ಕಾರ. ಅಲ್ಲೆಲ್ಲ ಕನೆಕ್ಟಿವಿಟಿ ಜಾಸ್ತಿ ಮಾಡಿ ಅಭಿವೃದ್ಧಿಗೆ ಎಲ್ಲ ಅವಕಾಶ ಇದೆ ಅಂತ ನಾರ್ತ್ ಈಸ್ಟಲ್ಲಿ ಹುಡ್ಕೋಕ್ ಶುರು ಮಾಡ್ತು. ಈಗ ಭರ್ಜರಿ ಇನ್ವೆಸ್ಟ್ಮೆಂಟ್ ಅನ್ನ ಮೊನ್ನೆ ಅಷ್ಟೇ ಎರಡು ದಿನಗಳ ಹಿಂದೆ ಆದಂತಹ ಸಮಿಟ್ ಅಲ್ಲಿ ಈ ಮೂರು ಗ್ರೂಪ್ಗಳು ಮಾಡ್ತಾ ಇರೋದು ಲಕ್ಷ ಲಕ್ಷ ಕೋಟಿ ಪ್ರಮಾಣದಲ್ಲಿ. ಅದಾನಿ ಹತ್ತು ವರ್ಷಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಹತ್ತು ವರ್ಷಕ್ಕೆ ಒಂದು ಲಕ್ಷ ಕೋಟಿ ಹಣವನ್ನ ನಾರ್ತ್ ಈಸ್ಟ್ ಮೇಲೆ ಅದಾನಿ ಗ್ರೂಪ್ ಇನ್ವೆಸ್ಟ್ ಮಾಡ್ತಾ ಇದೆ. ಯಾವ್ಯಾವ ಸೆಕ್ಟರ್ ಅಲ್ಲಿ ನೋಡಿ, ಈ ಒಂದು ಲಕ್ಷ ಕೋಟಿಯಲ್ಲಿ ಗ್ರೀನ್ ಎನರ್ಜಿ ಮತ್ತು roads Adani, digital infra, logistics, ಹಾಗೆ ಲೋಕಲ್ ಜಾಬ್ ಮತ್ತೆ ಆಂಟರ್ಪ್ರಿನರ್ಶಿಪ್ ಇಂಪ್ರೂವ್ ಮಾಡುವಲ್ಲಿ ಫೋಕಸ್ ಮಾಡುತ್ತೆ. ವೇದಾಂತ ಗ್ರೂಪು ಆರು ಸ್ಟೇಟ್ಸ್ ಅಲ್ಲಿ, ಈ ಸೆವೆನ್ ಸಿಸ್ಟರ್ಸ್ ಅಲ್ಲಿ ಸಿಕ್ಸ್ ಸ್ಟೇಟ್ಸ್ ಅನ್ನ ವೇದಾಂತ ಗ್ರೂಪ್ ಆಯ್ಕೆ ಮಾಡ್ಕೊಂಡಿದ್ದು ಎಂಬತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡ್ತಿರೋದು. ಆಯಿಲ್, ಗ್ಯಾಸ್, ಮಿನರಲ್ಸ್ ಅಲ್ಲಿ ವಿಶೇಷವಾಗಿ ವೆನಡಿಯಂ ಇದೆ, ಗ್ರಾಫೈಟ್ ಇದೆ, ರಿನ್ಯೂಯಬಲ್ ಸೋರ್ಸಸ್ ಇವೆ. ಹಾಗಾಗಿ ಅದನ್ನ ಕಾನ್ಸಂಟ್ರೇಟ್ ಮಾಡಬೇಕು. ನಮ್ಮ ದೇಶದಲ್ಲಿ ಇಂಥ ಮೂಲಗಳು ಬೇಕಾದಷ್ಟಿವೆ. China ಯಾಕೆ ಈ ಪ್ರದೇಶದ ಮೇಲೆ ಗಮನ ಇಡ್ತಾ ಇದೆ ಅಂದ್ರೆ ಇಂಥ ಅದ್ಭುತವಾದ ಅತ್ಯಮೂಲ್ಯ ಮಿನರಲ್ಸ್ ಇದಾವೆ, ಇದೆಲ್ಲ ಬೇಕು ಅಂತ ಬಯಸ್ತಿರೋದೇ ಅದಕ್ಕೆ. ನಾರ್ತ್ ಈಸ್ಟ್ ಮೇಲೆ ಯಾಕೆ ಬಾಂಗ್ಲಾ ಕಣ್ಣು ಹಾಕತ್ತೆ, China ಕಣ್ಣು ಹಾಕತ್ತೆ, ಬಾಂಗ್ಲಾ ಮೂಲಕ ನುಸುಳುವಂಥ ಮಾತುಗಳು ಬರ್ತವೆ, ಲ್ಯಾಂಡ್ ಲಾಕ್ಡ್ ಏರಿಯಾ ಅಂತಾರೆ. ಯಾಕೆ ಬರುತ್ತೆ ಅಂದ್ರೆ ಇದೇ ಕಾರಣಕ್ಕೆ ಇಲ್ಲಿರುವಂಥ ಅಷ್ಟು ಶ್ರೇಷ್ಠವಾದ ಸಂಪತ್ತು ಮಿನರಲ್ಸು ಗ್ರಾಫೈಟ್ ಇಂದಾಗಿ. ಸೊ ಅದನ್ನ ಈಗ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು. ಇದರಿಂದ ವೇದಾಂತ ಗ್ರೂಪ್ ಇಂದ ಒಂದು ಲಕ್ಷಕ್ಕೂ ಅಧಿಕ ಜಾಬ್ ಕ್ರಿಯೇಷನ್ ಆಗುತ್ತೆ ಇಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಟೂರಿಸಂ ಡೆವಲಪ್ ಮಾಡೋಕೆ ನಾರ್ತ್ ಈಸ್ಟ್ ಅಲ್ಲಿ ಅದ್ಭುತವಾಗಿದೆ. ಯಾವ ಸ್ವಿಟ್ಜರ್ಲ್ಯಾಂಡ್ ಬೇಕು, ನಮ್ಮಲ್ಲೇ ನಾರ್ತ್ ಈಸ್ಟ್ ಅಲ್ಲಿ ಇರುವಂತಹ ಜಾಗಗಳಿಗೆ ಸಾಟಿ ಇಲ್ಲ. ಆ ಕಡೆ ಗಮನ ಹರಿಸೋದು ಮತ್ತು ಈ ಮಿನರಲ್ಸು, ಗ್ಯಾಸು, ಆಯಿಲ್ ಮೇಲೆ ಗಮನ ಹರಿಸೋದು. ಈ ಮೂಲಕ ನಾರ್ತ್ ಈಸ್ಟ್ ಕೆಲವೇ ವರ್ಷಗಳಲ್ಲಿ ಕಲ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಇಂಥದ್ದೊಂದು ಅದ್ಭುತವಾದ ಸಂಪತ್ತನ್ನ ಹಿಡ್ಕೊಂಡು ನಾವು ಬೆಣ್ಣೆ ಹಿಡ್ಕೊಂಡು ತುಪ್ಪಕ್ಕಲ್ದಾಡ್ತಿದ್ವು ಅಂತಾರಲ್ಲ, ಅಂಥ ಗಾದೆ ಮಾತು ನೆನಪಾಗುತ್ತೆ ನಾರ್ತ್ ಈಸ್ಟ್ ನೋಡಿದಾಗ. ಅಷ್ಟು ಶ್ರೀಮಂತವಾದ ಕಲ್ಚರಲ್ಲಿ ಮತ್ತು ಅಲ್ಲಿರುವಂತಹ ಸಂಪನ್ಮೂಲಗಳು ಎಲ್ಲವನ್ನ ಹೊಂದಿರೋ ನಾರ್ತ್ ಈಸ್ಟ್ ಅನ್ನ ಈಗ ಅಭಿವೃದ್ಧಿಗೊಳಿಸೋದು ಒಂದು ಕಡೆ, ಮತ್ತು ಆರ್ಥಿಕವಾಗಿ ಅದೊಂದು ದೊಡ್ಡ ಮೂಲ ಆಗುತ್ತೆ. ಕನೆಕ್ಟಿವಿಟಿ ಅಂತ ಬಂದಾಗ ಬಾರ್ಡರ್ ಏರಿಯಾದಲ್ಲಿ ನಾವು ಕನೆಕ್ಟಿವಿಟಿ ಬಗ್ಗೆ ಬಹಳ ಗಮನ ಹರಿಸಬೇಕಾಗತ್ತೆ. ಇದೆಲ್ಲವನ್ನು ಕೂಡ ಕವರ್ ಮಾಡ್ತಿರೋದು ಇಷ್ಟು ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಮೂಲಕ. ಓವರ್ ಆಲ್ ಮೊನ್ನೆ ಆದ ಸಮಿಟ್ ಅಲ್ಲೇನೆ ಎರಡು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಫೈನಲ್ ಆಗಿದೆ. ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ರಿಲಯನ್ಸ್ ಇಂದ ಅಂಬಾನಿಯಿಂದ ಎಪ್ಪತ್ತೈದು ಸಾವಿರ ಕೋಟಿ ಐದು ವರ್ಷಕ್ಕೆ, ಅದಾನಿ ಗ್ರೂಪ್ ಈಗ ಐವತ್ತು ಸಾವಿರ ಕೋಟಿ ಮಾಡ್ತಾ ಇದೆ, ಒಟ್ಟು ಒಂದು ಲಕ್ಷ ಕೋಟಿ ಹತ್ತು ವರ್ಷದ ಅವಧಿಯಲ್ಲಿ. ಮತ್ತು ವೇದಾಂತ ಗ್ರೂಪ್ ಸಿಕ್ಸ್ ಸ್ಟೇಟ್ಸ್ ಅಲ್ಲಿ ಎಂಬತ್ತು ಸಾವಿರ ಕೋಟಿಯನ್ನ ಅನಿಲ್ ಅಗರ್ವಾಲ್ ಅವರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ವೇದಾಂತ ಗ್ರೂಪ್ ಕಡೆಯಿಂದ. ಡೆಲ್ಲಿಯಲ್ಲಿ ನಡೆದಂತಹ bharathmantapam ಈ ಸಮಿಟ್ ಅಲ್ಲಿ ನಿರ್ಧಾರ ಆಗಿರೋದು ನಾರ್ತ್ ಈಸ್ಟ್ ಅನ್ನ ಕಂಪ್ಲೀಟ್ ಆಗಿ ಚಿತ್ರಣವನ್ನೇ ಬದಲಿಸುವ ರೀತಿಯಲ್ಲಿ ಡೆವಲಪ್ ಮಾಡಬೇಕು ಅಂತ ಈಗ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಂಡಿದ್ದಾರೆ Modi.
North east इस ट्रेड का एक मजबूत ब्रिज बनेगा, आसियान के लिए ट्रेड का गेटवे बनेगा। North east लैंड ऑफ अपॉर्चुनिटीज बन रहा है। हमने नॉर्थ ईस्ट में कनेक्टिविटी इंफ्रास्ट्रक्चर पर लाखों करोड़ रुपए खर्च किए हैं। आप अरुणाचल जाएंगे तो सेला टनल जैसे इंफ्रास्ट्रक्चर आपको मिलेगा। आप असम जाएंगे तो भूपेन हजारिका ब्रिज जैसे कई मेगा प्रोजेक्ट देखेंगे। सिर्फ एक दशक में नॉर्थ ईस्ट में ग्यारह हज़ार किलोमीटर के नए हाईवे बनाए गए हैं। सैकड़ों किलोमीटर की नई रेल लाइनें बिछाई गई है। नॉर्थ ईस्ट में एयरपोर्ट की संख्या दोगुनी हो चुकी है। ब्रह्मपुत्र और बराक नदियों पर वाटरवेज बन रहे हैं। सैकड़ों की संख्या में मोबाइल टावर्स लगाए गए हैं। और इतना ही नहीं, सोलह सौ किलोमीटर लंबी पाइपलाइन का नॉर्थ ईस्ट गैस ग्रिड भी बनाया गया है। ये इंडस्ट्री को जरूरी गैस सप्लाई का भरोसा देता है। यानी हाईवेज, रेलवेज, वाटरवेज, हाईवेज, हर प्रकार से नॉर्थ ईस्ट की कनेक्टिविटी सशक्त हो रही है। नॉर्थ ईस्ट में जमीन तैयार हो चुकी है। हमारी इंडस्ट्रीज को आगे बढ़कर इस अवसर का पूरा लाभ उठाना चाहिए। आपको फर्स्ट मूवर एडवांटेज से चूकना नहीं है। साथियों, आने वाले दशक में नॉर्थ ईस्ट का ट्रेड पोटेंशियल कई गुना बढ़ने वाला है।
ವಿದೇಶಿ ಶಕ್ತಿಗಳು ಬಾಂಗ್ಲಾದಿಂದ ಬಂದವರು, China ನುಸುಳುಕೋರರು, ಅವರು ಇವರು ಕುಕೃತ್ಯ ಮಾಡೋರು ಅಲ್ಲಿಂದ ಇಲ್ಲಿಂದ ಬಂದು ಇಲ್ಲಿ ಶಾಂತಿ ಹದಗೆಡಿಸುವ ಮತ್ತು ಭಾರತದಿಂದ ಅದನ್ನ ಕಸಿದುಕೊಳ್ಳಬೇಕು ಅನ್ನೋ ಪ್ರಯತ್ನದಿಂದಾನೇ ನಡೆಸ್ತಿರೋದು. ಅದಕ್ಕೆ ಮತ್ತೆ ನಮ್ಮವರೇ ಕುಮ್ಮಕ್ ಕೊಟ್ರೆ ಮಣಿಪುರದಲ್ಲಿ ಶಾಂತಿ, ಗಲಾಟೆ, ಶಾಂತಿ ಇಲ್ಲ ಮತ್ತೊಂದು ಅಂತ ಹೇಳೋ ಬದಲು ಅದನ್ನ ಆದಷ್ಟು ನಮ್ಮದು ಅಂತ ಹೃದಯದ ಹತ್ರ ಸೇರಿಸ್ಕೊಳ್ಬೇಕಾಗಿ, ನಮ್ಮ ದೇಹದ ಯಾವುದೋ ಬೇಡದ ಅಂಗದಂತೆ ನಾರ್ತ್ ಈಸ್ಟ್ ಅನ್ನ ಕನ್ಸಿಡರ್ ಮಾಡೋ ಬದಲು ಹೃದಯದ ಹತ್ರ ಸೇರಿಸ್ಕೊಳ್ಳೋದ್ರಿಂದ ಮಾತ್ರ ಚೀನಾಗೂ ಶಾಕ್ ಕೊಡ್ಬಹುದು, ಬಾಂಗ್ಲಾಗೂ ಮಾಸ್ಟರ್ ಸ್ಟ್ರೋಕ್ ಕೊಡ್ಬಹುದು. ಈಗ ಅವರನ್ನ ಅವಲಂಬಿಸ್ಕೊಂಡು ನಾವು ನಾರ್ತ್ ಈಸ್ಟ್ ಕನೆಕ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ಕಲಾದಾನ್ ಹೈವೇಯನ್ನ ಕೂಡ ಸ್ಪೀಡ್ ಅಪ್ ಮಾಡಿರೋದು. ದೊಡ್ಡ ಮಟ್ಟದಲ್ಲಿ ಇದು ಸಹಕಾರ ಆಗುತ್ತೆ. ಬಾಂಗ್ಲಾದ ಸಹವಾಸವೇ ಬೇಡ, ಚಿಕನ್ ನೆಕ್ ಸಮಸ್ಯೆನೇ ಬೇಡ ನಮಗೆ ಅನ್ನೋ ರೀತಿಯಲ್ಲಿ ಭಾರತ ಸೊಲ್ಯೂಷನ್ ಅನ್ನು ಕೂಡ ಕಂಡು ಹಿಡ್ಕೊಳ್ತಾ ಇದೆ. ಸೊ ಈಗ ಈ ನಾರ್ತ್ ಈಸ್ಟ್ಗೆ ಬಹುದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಹರಿದು ಬಂದಿರೋದು ಮಾತ್ರ ದೇಶದಲ್ಲಿ ಮಹಾಕ್ರಾಂತಿಯೊಂದು ಆಗಲಿದೆ ಅನ್ನೋದರ ಸ್ಪಷ್ಟ ಸುಳಿವು. ಈಗ ನೋಡೋಣ ನೋಡಿ, Nirmala Sitharaman ಅವರೇ ಹಂಚಿಕೊಂಡಿರುವಂಥ ಲಿಸ್ಟು. ನಾರ್ತ್ ಈಸ್ಟ್ಗೆ ಮೊದಲ ಬಾರಿಗೆ ಅಂತ ಏನೇನು ಹೋಗಿದೆ Modi ಅವಧಿಯಲ್ಲಿ? ಹಲವು ಮೊದಲುಗಳಿವೆ, ಒಂದೆರಡಲ್ಲ, ಹಲವು ಮೊದಲುಗಳಿವೆ. ಯಾಕಂದ್ರೆ ಇಲ್ಲ ಆಗಿದ್ದೇ ಇದೆ ಮೊದಲು ಅಭಿವೃದ್ಧಿ ಅಂತ Nirmala Sitharaman ಅವರು ಶೇರ್ ಮಾಡಿರೋದು. Broad gauge trains Manipur, Mizoram, Meghalaya, Arunachal Pradesh ಮತ್ತು ತ್ರಿಪುರ ಫಸ್ಟ್ ಟೈಮ್ ರೀಚ್ ಆಗಿರೋದು Modi ಅವಧಿಯಲ್ಲಿ ಅವ್ರು ಶೇರ್ ಮಾಡಿರೋ ಡೇಟಾ ಇದು. Goods train Manipur first time reach ಆಗಿರೋದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ. ಎಲೆಕ್ಟ್ರಿಕ್ ಟ್ರೈನ್ಸ್ ಮೇಘಾಲಯ ರೀಚ್ ಆಗಿರೋದು first time in two thousand twenty three. ಇನ್ನು ನಾಗಾಲ್ಯಾಂಡಲ್ಲಿ ಫಸ್ಟ್ ರೈಲ್ವೆ ಸ್ಟೇಷನ್ ಇಂಡಿಪೆಂಡೆನ್ಸ್ ಆದಮೇಲೆ, ಇದನ್ನು ಹೇಳಿದ್ರು Modi ಆ, ಸಮಯದಲ್ಲಿ, ಉದ್ಘಾಟನಾ ಸಮಯದಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವಾತಂತ್ರ್ಯದ ಬಳಿಕ ಮೊದಲ ಬಾರಿಗೆ ರೈಲ್ವೆ ನೋಡುತ್ತೆ ನಾಗಾಲ್ಯಾಂಡ್. ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಏರ್ ಸರ್ವಿಸ್ ಕನೆಕ್ಟಿವಿಟಿ ಮೊದಲ ಬಾರಿಗೆ ಸಿಗತ್ತೆ, ಅಂದ್ರೆ ಏರ್ ಸರ್ವಿಸ್ ಅವಕಾಶ ಸಿಗತ್ತೆ. ಅಲ್ಲಿ ಏರ್ಪೋರ್ಟ್ಗಳ ಸಂಖ್ಯೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಗಣನೀಯವಾಗಿ ಏರಿಕೆ ಆಗಿರೋದು. ನಾಗಾಲ್ಯಾಂಡ್ ಏಮ್ಸ್ ಗುವಾಹಟಿಯಲ್ಲಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಕ್ಕಿದ್ದು. ಹಾಗೆ India's first ever national level sports university ಮಣಿಪುರದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೆಟಪ್ ಆಗಿದ್ದು. North East first ship repair facility ಅದು ಫಸ್ಟ್ ಟೈಮ್ ಸಿಕ್ಕಿದ್ದು. ಆ, ಈ ರೀತಿ ಕಳೆದ ಆ, ಹತ್ತು ವರ್ಷಗಳಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ನಾರ್ತ್ ಈಸ್ಟಲ್ಲಿ ಹೂಡಿಕೆಯಾಗಿದೆ, ಆರು ಪಾಯಿಂಟ್ ಎರಡು ಲಕ್ಷ ಕೋಟಿ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ. ಸೊ ನಾರ್ತ್ ಈಸ್ಟ್ ಅದೊಂದು ಬೇಡದ ಭಾಗ ಅಲ್ಲ, ಬೇಡದ ಒಂದು ವ್ಯರ್ಥವಾಗಿ ಬಿದ್ದಿರುವಂತಹ ಭೂಭಾಗ ಅಲ್ಲ, ಬದಲಾಗಿ ಅತ್ಯದ್ಭುತವಾದ ಅತ್ಯಂತ ಶ್ರೀಮಂತವಾದಂಥ ಒಂದು ಭೂಭಾಗ ಅನ್ನೋದನ್ನ ಜಗತ್ತಿಗೆ ತೋರಿಸೋದಿಕ್ಕೆ, ಸೌತ್ ಈಸ್ಟ್ ಏಷ್ಯಾದ ಟ್ರೇಡ್ ಗೇಟ್ ವೇ ಆಗಿ ಬದಲಾಯಿಸೋದಕ್ಕೆ ಸಮಯ ಈಗ ಸನ್ನಿಹಿತವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.